ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ. ಸೊ ಇವತ್ತಿನ ವ್ಲಾಗ್ ಬಂದು ನಾನು ಈವ್ನಿಂಗಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ವ್ಲಾಗ್ ಬಂದು ನಿಮಗೆ ಆಲ್ರೆಡಿ ತಮ್ನೇನಲ್ಲಿ ಗೊತ್ತಾಗಿರುತ್ತೆ, ಲೈಕ್ ಏನು ಯಾವುದ್ರ ಬಗ್ಗೆ ಇವತ್ತು ವಿಡಿಯೋ ಮಾಡ್ತಾ ಇದ್ದಾರೆ ಅಂತ ಹೇಳಿ. ಸೊ ಏನಿಲ್ಲ, ಇವತ್ತು ಧನುರ್ಮಾಸದ ಒಂದು ಮಹತ್ವದಗಳ ಬಗ್ಗೆ ನಾನು ನಿಮಗೆ ಸ್ವಲ್ಪ ವಿಷಯಗಳನ್ನು ತಿಳಿಸ್ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಧನುರ್ಮಾಸ ಸ್ಟಾರ್ಟ್ ಆಗ್ತಾ ಇದೆ. ಸೊ ನೆಕ್ಸ್ಟ್ ಬಂದು ನಮಗೆ ಇನ್ನು ಈ ಡಿಸೆಂಬರ್ ಹದಿನೈದಿಂದ ಸ್ಟಾರ್ಟ್ ಆದರೆ ಸೊ ಬರೋ ಅಂತ ಜನವರಿ ಹದಿನಾಲ್ಕು ಹದಿನೈದುವರೆಗೂ ಕೂಡ ನಮಗೆ ಧನುರ್ಮಾಸ ಕಂಟಿನ್ಯೂ ಆಗುತ್ತೆ. ಸೊ ಧನುರ್ಮಾಸನ ಹೇಗೆ ಮಾಡೋದು, ಇದರಿಂದ ಏನೇನು ಉಪಯೋಗಗಳಾಗತ್ತೆ, ಸೊ ನಮಗೆ ನಾವು ಕೂಡ ಧನುರ್ಮಾಸನ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ, ಹೇಗೆ ಆಚರಿಸೋದು ಅಂತ ನಮಗೆ ಗೊಂದಲಗಳಿದಾವೆ ಅಂತ ತುಂಬ ಜನ ಅಂದ್ಕೊಂಡಿರ್ತಾರೆ. ಸೊ ನಾನಿವತ್ತು ನಿಮಗೆ ಧನುರ್ಮಾಸದ ಕೆಲವೊಂದು ಮಹತ್ವಗಳನ್ನು ತಿಳಿಸ್ಕೊಡ್ತೀನಿ. ಈ ಧನುರ್ಮಾಸವನ್ನು ಧಾರ್ಮಿಕ ಸೇವೆಗಳಲ್ಲಿ ಬಹಳ ಒಂದು ವಿಶೇಷವಾದ ತಿಂಗಳು ಅಂತ ಕರಿಬೋದು. ಮತ್ತು ಬದ ಭಗವದ್ಗೀತೆಯಲ್ಲಿ ಕೃಷ್ಣ ಹೇಳಿರೋದೇನಂತಂದರೆ, ನಾನು ವರ್ಷದ ತಿಂಗಳಲ್ಲಿ ಅಂದರೆ ಧನುರ್ಮಾಸದಲ್ಲಿ ಪ್ರ ತುಂಬ ಹೆಚ್ಚಾಗಿ ನನ್ನನ್ನು ಆಚರಿಸ್ತಾರೆ, ನನ್ನ ಒಂದು ಶ್ಲೋಕಗಳನ್ನು ಹೇಳ್ತಾರೆ ಅಂತ ಹೇಳಿ. ಈ ಒಂದು ಕಾರಣಕ್ಕೆ ಋಷಿ ಮುನಿಗಳು ತುಂಬಾ ಒಂದು ಆರಾಧನೆಗಳನ್ನು ಮಾಡ್ತಾರೆ ಅಂತಂದರೆ ಒಂದು ಆಚರಣೆಗಳನ್ನ ನಡೆಸ್ತಾರೆ, ಅರ್ಚನೆಗಳು, ಕೃಷ್ಣನ ಅರ್ಚನೆಗಳನ್ನು ಮಾಡುತ್ತಾರೆ ಅಂತ ಹೇಳ್ತಾರೆ. ಸಾಂಪ್ರದಾಯದ ಪ್ರಕಾರ ದೇವರುಗಳು ಈ ಒಂದು ಮಾಸದಲ್ಲಿ ಮುಂಜಾನೆನೇ ಹೇಳ್ತಾರೆ ಅಂತಂದರೆ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಅವರು ಬೆಳಗ್ಗೆನೆ ಅವರು ಎದ್ದೇಳೋದ್ರಿಂದ ಸೊ ಆ ಒಂದು ಆಚರಣೆಗಳು ತುಂಬಾ ಬೇಗ ನಮ್ಮಲ್ಲಿ ಸ್ಟಾರ್ಟ್ ಆಗುತ್ತೆ. ಹಾಗೆಯೇ ವಿಷ್ಣುವಿಗೆ ಒಂದು ವಿಶೇಷವಾದ ಪೂಜೆಗಳನ್ನು ಕೂಡ ಮಾಡ್ತಾರೆ. ಈ ಒಂದು ಪುಣ್ಯಕಾಲದಲ್ಲಿ ಒಂದು ದಿನ ನಾವು ವಿಷ್ಣುವನ್ನು ಪೂಜಿಸಿದ್ರೆ ಅದು ಸಾವಿರ ವರ್ಷ ನಾವು ವಿಷ್ಣುವನ್ನು ಪೂಜಿಸಿದಂತೆ ಅಂತ ಹೇಳಲಾಗತ್ತೆ. ಇನ್ನು ಧನುರ್ಮಾಸ ಅಂತಂದ್ರೆ ಎರಡು ಪದಗಳಿಂದ ಕೂಡಿದೆ ಅಂತ ಅಂತಾರೆ. ಧನು ಅಂತಂದ್ರೆ ಸೂರ್ಯ, ಮತ್ತೆ ಮಾಸ ಅಂತಂದ್ರೆ ತಿಂಗಳು. ಸೂರ್ಯನು ಧನುರಾಶಿಯನ್ನು ಪ್ರವೇಶಿಸುವ ಮತ್ತು ಅವನೊಂದಿಗೆ ಇರುವಂತಹ ಮಾಸವನ್ನು ಧನುರ್ಮಾಸ ಅಂತ ಕರೆಯಲಾಗತ್ತೆ. ಧನು ಮೂವತ್ತು ದಿನದವರೆಗೆ ಇರುತ್ತದೆ. ಮತ್ತೆ ಮುಂಜಾನೆ ಬ್ರಾಹ್ಮಿ ಮುಹೂರ್ತದಲ್ಲಿ ನಾವೇನು ಪೂಜೆಯನ್ನು ನಾವು ಸಲ್ಲಿಸ್ತೀವಿ, ಸೂರ್ಯ ಉದಯ ಆಗೋಗಿಂತ ಮುಂಚೆ ನಾವೇನು ಪೂಜೆಗಳನ್ನು ಸಲ್ಲಿಸ್ತೀವಿ, ಸೊ ಆ ಟೈಮಲ್ಲಿ ನಾವು ಮಾಡುವಂಥ ಪೂಜೆಗಳಿಂದ ನಮಗೆ ಹೆಚ್ಚಿನ ಒಂದು ಫಲ ನೀಡಿ ಸಿಗುತ್ತೆ ಅಂತ ಹೇಳ್ತಾರೆ. ಧನುರ್ಮಾಸದಲ್ಲಿ ಏನೇನು ಮಾಡಬೇಕು, ಏನೇನೋ ಒಂದು ಪದ್ಧತಿಗಳನ್ನು ಆಚರಿಸಬೇಕು, ಪೂಜೆ ಹೇಗೆ ಸಲ್ಲಿಸಬೇಕು ಅಂತಂದರೆ, ಸೊ ನಾವು ಬೆಳಗ್ಗೆನೇ ಸ್ನಾನ ಮಾಡಿ, ಅಂದರೆ ಸೂರ್ಯೋದಯ ಆಗೋಕ್ಕಿಂತ ಮುಂಚೆ ಎದ್ದು ಸ್ನಾನ ಮಾಡಿ ಒಂದು ಮನೆಯನ್ನು ನಾವು ಕ್ಲೀನ್ ಮಾಡಿಟ್ಕೊಂಡು, ಸೊ ನಾವು ಸೂರ್ಯೋದಯ ಆಗೋದಕ್ಕಿಂತ ಮುಂಚೆನೇ ನಾವು ಪೂಜೆಯನ್ನು ಮಾಡಬೇಕಾಗತ್ತೆ. ಸೊ ಎಷ್ಟೋ ಜನ ಏನು ಮಾಡ್ತಾರೆ ಅಂತಂದರೆ ಐದು ಗಂಟೆ ಮೇಲೆ ನಾವು ಪೂಜೆ ಮಾಡ್ತೀವಿ ಅಂತ ಹೇಳ್ತಾರೆ. ಇದು ಹಾಗಲ್ಲ, ಐದು ಗಂಟೆಗಿನ್ನ ಮುಂಚೆನೇ ನಾವು ಪೂಜೆಗಳನ್ನು ಸಲ್ಲಿಸಬೇಕು. ಒಂದು ಏನಪ್ಪ ಅಂತಂದರೆ ಬಡವರಿಗೆ ಮತ್ತು ಬ್ರಾಹ್ಮಣರಿಗೆ ನಮ್ಮ ಕೈಲಾದಷ್ಟು ಸಹಾಯಗಳನ್ನು ಮಾಡಿದ್ರೆ ನಮಗೆ ಪುಣ್ಯ ಕೂಡ ಬರುತ್ತೆ ಅಂತ ಹೇಳ್ತಾರೆ. ಧನುರ್ಮಾಸದಲ್ಲಿ ಮೊದಲ ಹದಿನೈದು ದಿನಗಳಲ್ಲಿ ಸೂರ್ಯೋದಯಕ್ಕಿಂತ ಮುಂಚೆ ಕೆಲವೊಂದು ಪ್ರಾರ್ಥನೆಗಳನ್ನು ಮಾಡ್ತಾರೆ. ಮತ್ತೆ ಉಳಿದ ಹದಿನೈದು ದಿನಗಳಲ್ಲಿ ಸೂರ್ಯೋದಯ ಆದ ಮೇಲೆ ಕೆಲವೊಂದು ಪ್ರಾರ್ಥನೆಗಳನ್ನು ಮಾಡ್ತಾರೆ. ಇನ್ನು ಈ ಒಂದು ಧನುರ್ಮಾಸದ ಟೈಮ್ನಲ್ಲಿ ನಾವು ಹೆಣ್ಮಕ್ಳು ಬೇಗನೆ ಎದ್ದು, ಬೆಳಗ್ಗೆ ಬೇಗ ಎದ್ದು ಮನೆ ಕೆಲಸಗಳನ್ನೆಲ್ಲ ಮಾಡಿಕೊಂಡು ಸೊ ನಾವು ಒಂದು ಪೂಜೆಗಳನ್ನು ಸಲ್ಲಿಸೋದ್ರಿಂದ ನಮಗೆ ಒಂದು ಪುಣ್ಯವನ್ನು ಸಿಗುತ್ತೆ, ನಾವು ಒಂದು ಪುಲ್ ಪುಣ್ಯವನ್ನು ಪಡ್ಕೋಬೋದು ಅಂತ ಹೇಳಲಾಗತ್ತೆ. ಮಾಡ್ತೀವಿ ಅಂತಂದರೆ ಒಂದು ಟೈಮ್ ನಾವು ಸೆಟ್ ಮಾಡ್ಕೋಬೇಕಾಗತ್ತೆ. ಅಂದರೆ ಕೆಲವರು ಐದು ದಿನ ಮಾಡ್ತಾರೆ ಧನುರ್ಮಾಸದ ಪೂಜೆ, ಕೆಲವರು ಒಂದೇ ದಿವಸ ಮಾಡ್ತಾರೆ ಧನುರ್ಮಾಸದ ಪೂಜೆ, ಕೆಲವರು ಒಂಬತ್ತು ದಿವಸ ಹನ್ನೊಂದು ದಿವಸ ಈ ರೀತಿ ಒಂದು ಪೂಜೆಗಳನ್ನು ಇಟ್ಕೊಂಡಿರ್ತಾರೆ. ಸೊ ನಾನು ಕೂಡ ಯಾವಾಗ್ಲೂ ಈ ಒಂದು ಧನುರ್ಮಾಸದ ಪೂಜೆಯನ್ನು ಮಾಡೋದಕ್ಕೆ ತುಂಬಾ ಇಷ್ಟಪಡ್ತೀನಿ. ಅದು ಎಷ್ಟು ಹಾಗೆ ಒಂದು ಸೈಂಟಿಫಿಕ್ ರೀಸನ್ ಕೂಡ ನಮಗೆ ಈ ಒಂದು ಟೈಮ್ನಲ್ಲಿ ಸಿಗುತ್ತೆ. ಏನಪ್ಪ ಅಂತಂದರೆ ನಾವು ಬೆಳಗ್ಗೆ ಅಷ್ಟೊತ್ತಿಗೆ ಎದ್ದು ನಾವು ಪೂಜೆ ಮಾಡೋದ್ರಿಂದ, ಸ್ನಾನಗಳನ್ನ ಮಾಡೋದ್ರಿಂದ, ಎಷ್ಟೋ ಜನ ನಿಮಗೆ ಗೊತ್ತಿರ್ಬೋದು ತಣ್ಣೀರಿನ ಸ್ನಾನಗಳನ್ನು ಕೂಡ ಮಾಡ್ತಾರೆ. ಸೊ ತಣ್ಣೀರಿನ ಸ್ನಾನ ಕೂಡ ಮಾಡೋದ್ರಿಂದ ಹೆಣ್ಮಕ್ಳಿಗೆ ಒಂದು ಸ್ಕಿನ್ನಲ್ಲಾಗಿರ್ಬೋದು ಅಥವಾ ಅವ್ರಿಗೆ ಏಜ್ ಆಗ್ತಿದ್ದಂಗೆ ಅವರ ಒಂದು ಸ್ಕಿನ್ನು what age ಆಗಿರೋರ ಥರ ಕಾಣೋದಿಲ್ಲ ಅಂತ ಹೇಳ್ತಾರೆ. ಸೊ ಅದು ಒಂದು ರೀಸನ್ ಅಂತ ಹೇಳ್ಬೋದು. ಬಟ್ ನಾವು ಇಲ್ಲಿ ಒಂದು ಧಾರ್ಮಿಕವಾಗಿ ಹೇಳಬೇಕು ಅಂತಂದರೆ, ಸೊ ಇಲ್ಲಿ ನಾವು ಮಾಡುವಂಥ ಪೂಜೆಗಳಿಂದ ನಮಗೆ ಹೆಚ್ಚಿನ ಲಾಭಗಳು ಸಿಗುತ್ತೆ, ತುಂಬಾ ನಾವು ಪುಣ್ಯಗಳನ್ನು ಗಳಿಸ್ಬೋದು ಅಂತ ಹೇಳ್ತಾರೆ. ಆಗಲೇ ಹೇಳಿದ ಹಾಗೆ ಡಿಸೆಂಬರ್ ಹದಿನೈದನೇ ತಾರೀಕಿಂದ ಈ ಒಂದು ಧನುರ್ಮಾಸ ಸ್ಟಾರ್ಟ್ ಆಗಿ ಜನವರಿ ಹದಿನಾಲ್ಕು ಅಂದರೆ ನಮಗೆ ಸಂಕ್ರಾಂತಿ ಬರೋ ಟೈಮ್ನಲ್ಲಿ ನಮಗೆ ಈ ಒಂದು ಧನುರ್ಮಾಸ ಎಂಡ್ ಆಗುತ್ತೆ. ಸೊ ಎಲ್ಲ ಹೆಣ್ಮಕ್ಳಿಗೂ ಗೊತ್ತೇ ಇರುತ್ತೆ. ಸೊ ತುಂಬ ಜನ ಈ ಒಂದು ಹ ಈ ಒಂದು ಧನುರ್ಮಾಸನ ಮಾಡೋದ್ರಿಂದ ಸೊ ಏನು ಮಾಡ್ತಾರೆ ಅಂತಂದರೆ ಮುಂಚಿತವಾಗಿಯೇ ನಾವು ರೆಡಿ ಮಾಡ್ಕೊತೀವಿ. ಅಂದರೆ ನೈಟೇ ನಾವು ಮನೆ ಕೆಲಸಗಳನ್ನು ಹೆಚ್ಚು ಒಂದು ಮುಕ್ಕಾಲು ಭಾಗದಷ್ಟು ಮನೆ ಕೆಲಸನ ನಾವು ನೈಟೇ ಮಾಡ್ಕೊಂಡಿರ್ತೀವಿ. ಸೊ ಅಡುಗೆ ಮನೆ ಕ್ಲೀನಿಂಗ್ ಆಗಿರ್ಬೋದು ಅಥವಾ ಮನೆಯ ಒಂದು ಕ್ಲೀನಿಂಗ್ ಆಗಿರ್ಬೋದು, ಅದನ್ನೆಲ್ಲ ನಾವು ನೈಟೇ ಮಾಡ್ಕೊಂಡ್ಬಿಟ್ರೆ ಸೊ ಮಾ ಬೆಳಿಗ್ಗೆ ಎದ್ದು ಬೇಗ ನಾವು ಭಕ್ತಿಯಿಂದ ದೀಪ ಹತ್ತಿಸೋದಕ್ಕೆ ನಮಗೆ ತುಂಬ ಟೈಮ್ ಸಿಗುತ್ತೆ. ಜೊತೆಗೆ ನಾವು ಕರೆಕ್ಟ್ ಟೈಮ್ಗೆ ನಾವು ಪೂಜೆ ಮಾಡಬೇಕು. ಸೊ ಇಲ್ಲಿ ನಾವು ನಮಗೆ ಹೇಳೋದೇನಂತಂದರೆ ಬ್ರಾಹ್ಮಿ ಮುಹೂರ್ತದ ಒಳಗಡೆ ನಮಗೆ ಪೂಜೆ ಮಾಡಬೇಕು ಅಂತ ಹೇಳ್ತಾರೆ. ಸೊ ಹಾಗಾಗಿ ಸೊ ಒಂದು ಕೆಲಸಗಳನ್ನ ನಾವು ಒಂದು ಒಂದು ಟೈಮ್ ಟೇಬಲ್ ಥರ ನಾವು ಮೇಂಟೈನ್ ಮಾಡಿದ್ರೆ ಸೊ ಆ ಟೈಮ್ನ ನಾವು ರೀಚ್ ಆಗ್ಬೋದು, ಜೊತೆಗೆ ಕರೆಕ್ಟ್ ಟೈಮ್ಗೆ ನಾವು ಪೂಜೆಗಳನ್ನು ಮಾಡ್ಬೋದು ಅಂತ ಹೇಳ್ತಾರೆ. ಇದು ಎಲ್ಲ ಹೆಣ್ಮಕ್ಳಿಗೂ ಕೂಡ ಒಂದು ಒಳ್ಳೆಯ ಒಂದು ಸಂಕಲ್ಪ ನೆರವೇರುವಂಥ ಒಂದು ಅವಕಾಶ ಆಗಿದೆ. ಸೊ ಈ ಹಾಗಾಗಿ ಇದನ್ನು ಒಂದು ಉಪಯೋಗಿಸ್ಕೊಂಡ್ರೆ ತುಂಬಾ ಒಳ್ಳೆಯದು ಅಂತ ಹೇಳ್ಬೋದು. ಕೇಳ್ಬೋದು, ನೀವೇನಾದರೂ ಧನುರ್ಮಾಸ ಮಾಡ್ತೀರಾ ಅಂತ ಹೇಳಿ. ನಾನು ಕೂಡ ಈ ಧನುರ್ಮಾಸನ ಮಾಡ್ತೀನಿ. ಸೊ ನಾನು ಈಗಿಂದ ಅಂತಲ್ಲ, ಸೊ ತುಂಬ ವರ್ಷಗಳಿಂದ ಮಾಡ್ಕೊಂಡು ಬಂದಿದ್ದೀನಿ. ಸೊ ಹಾಗಾಗಿ ನನಗೆ ಈ ಒಂದು ಈ ಪೂಜೆಗಳು ನಾನು ಏನು ಮಾಡಿದ್ದೀನಿ ಅದು ನನಗೆ ಒಂದು ಪ್ರತಿಫಲ ಸಿಕ್ಕಿದೆ. ನನಗೆ ಯಾವುದೇ ರೀತಿ ನಾನು ಏನು ಕೇಳಿಕೊಂಡು ನಾನು ಭಕ್ತಿಯಿಂದ ಪೂಜೆ ಮಾಡಿದ್ದೀನಿ ಅದು ನನಗೆ ನೆರವೇರಿದೆ. ಸೊ ಹಾಗಾಗಿ ನಾನು ಈ ಪೂಜೆನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ನಾನು ಇದ್ರ ಬಗ್ಗೆ ಒಂದು ಧನುರ್ಮಾಸದ ಬಗ್ಗೆ ನಿಮಗೂ ಕೂಡ ಒಂದು ಸ್ವಲ್ಪ ವಿಷಯಗಳನ್ನು ತಿಳಿಸೋಣ, ಸೊ ನಿಮಗೂ ಇದರಿಂದ ಯೂಸಸ್ ಆಗುತ್ತೆ. ತುಂಬ ಜನಕ್ಕೆ ಈ ಈ ಒಂದು ಧನುರ್ಮಾಸದ ಬಗ್ಗೆ ಗೊತ್ತಿರೋದಿಲ್ಲ. ಸೊ ಹೇಗೆ ಏನಕ್ಕೆ ಮಾಡಬೇಕು, ಏನಕ್ಕೆ ಅಷ್ಟೊತ್ತಿಗೆ ಎದ್ದು ನಾವು ಪೂಜೆ ಮಾಡಬೇಕು, ಈ ರೀತಿಯೆಲ್ಲ ತುಂಬ ಜನ ಯೋಚನೆ ಮಾಡ್ತಿರ್ತಾರೆ. ಸೊ ಹಾಗಾಗಿ ಅವರನ್ನು ನಾನು ಮನಸ್ಸಲ್ಲಿಟ್ಕೊಂಡು ಈ ವಿಡಿಯೋನ ಮಾಡಿದ್ದು. ಸೊ ನಿಮಗೇನಾದರೂ ನಾನು ಇವತ್ತು ಕೊಟ್ಟಿರೋ ಅಂಥ ದನ್ ಮಾಹಿತಿ ಅಂತಂದರೆ ಧನುರ್ಮಾಸದ ಬಗ್ಗೆ ನಾನೇನು ಇವತ್ತು ಮಾಹಿತಿ ಕೊಟ್ಟೆ ಅದೇನಾದರೂ ನಿಮಗೆ ಇಷ್ಟ ಆಗಿದ್ರೆ ಸೊ ದಯವಿಟ್ಟು ಒಂದು ಲೈಕ್ ಕೊಡಿ ಅಂತ ಮತ್ತು ಶೇರ್ ಮಾಡಿ ಅಂತ ನಾನು ಹೇಳ್ತೀನಿ.